ಮಳೆ, ಮಳೆ, ಮಳೆ! ರಾಜ್ಯಾದ್ಯಂತ ಮುಂದುವರೆದ ವರುಣನ ಆರ್ಭಟ. ಎಲ್ಲ ರೈತರು, ವಿದ್ಯಾರ್ಥಿಗಳು, ಓಡಾಡುವಂತಹ ಸಾರ್ವಜನಿಕರು ಗಮನಿಸಬೇಕಾದಂತಹ ವಿಷಯ. ಈ 13ಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಮತ್ತು ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ ಕರ್ನಾಟಕದ ಹವಾಮಾನ ಇಲಾಖೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮ Update alert kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಹವಾಮಾನ ಇಲಾಖೆಯಿಂದ ಬಂದಂತಹ ಆಫಿಷಿಯಲ್ ವರದಿಯನ್ನ ನೋಡ್ತಾ ಇದ್ದಾವೆ. ಹೌದು, ರಣಭೀಕರ ಭಾರೀ ಮಳೆ. ಇನ್ನು 4ರಿಂದ 6 ದಿನಗಳವರೆಗೂ ಮಳೆಯ ಮುನ್ಸೂಚನೆಯನ್ನ ಇಲ್ಲಿ ಹವಾಮಾನ ಇಲಾಖೆ ಒದಗಿಸಿದೆ. ಎಲ್ಲ ಕರ್ನಾಟಕದ ಸಾರ್ವಜನಿಕರು ತಪ್ಪದೆ ನೋಡಲೇಬೇಕಾದಂತಹ ವಿಷಯ. ಎಲ್ಲರಿಗೂ ಕೂಡ ಈ ಮಾಹಿತಿಯನ್ನ ಶೇರ್ ಮಾಡಿ. ಹವಾಮಾನ ಇಲಾಖೆ ನೀಡಿರುವ ಮಾಹಿತಿ ಪ್ರಕಾರ ಇನ್ನು 6 ದಿನಗಳ ಕಾಲ ಕರ್ನಾಟಕದಲ್ಲಿ ಈ ಜಿಲ್ಲೆಗಳಿಗೆ ಭಾರಿ ಗುಡುಗು ಸಹಿತ ಮಳೆ ಸಹಿತ ಭಾರಿ ಭಯಾನಕ ಮಳೆ ಬೀಳುವ ನಿರೀಕ್ಷೆ ಇದೆ. ಈ ಅವಧಿಯಲ್ಲಿ 13ಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ನೀಡಲಾಗಿದೆ. ಹವಾಮಾನ ಇಲಾಖೆಯ ಎಚ್ಚರಿಕೆಗಳು ಈ 13ಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ರೆಡ್ ಅಲರ್ಟ್, ಆರೆಂಜ್ ಅಲರ್ಟ್ ಮತ್ತು ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಮಳೆಯ ಕಾರಣ ಇಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಚಂಡಮಾರುತ ಹಾಗೂ ಗಾಳಿಯ ದಿಕ್ಕಿನ ಬದಲಾವಣೆಯಿಂದ ರಾಜ್ಯಾದ್ಯಂತ ಈ ಜಿಲ್ಲೆಗಳಿಗೆ ಪರಿಣಾಮವನ್ನ ಹೆಚ್ಚು ಉಂಟು ಮಾಡಿದೆ. ರೈತರಿಗೆ ಸಲಹೆಯನ್ನ ಕೊಡಲಾಗಿದೆ. ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಸಾರ್ವಜನಿಕರು ಮತ್ತು ಪ್ರಯಾಣ ಮಾಡುವವರು ಹಾಗೂ ಓಡಾಡುವವರಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಯಾವ ಜಿಲ್ಲೆಗಳು ಅಂತ ಹೇಳ್ತವೆ ಬನ್ನಿ ನೋಡಿ ವೀಕ್ಷಕರೇ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟು ಮತ್ತೆ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಎಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ರೆಡ್ ಅಲರ್ಟ್ ಕರಾವಳಿ ಜಿಲ್ಲೆಗಳಲ್ಲಿ ನೀಡಲಾಗಿದೆ. ಆರೆಂಜ್ ಅಲರ್ಟ್ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಕೊಡಲಾಗಿದೆ. ಯೆಲ್ಲೋ ಅಲರ್ಟ್ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಕೊಡಲಾಗಿದೆ ಮತ್ತು ಮಳೆಯ ಅಧಿಕ ಪ್ರಮಾಣವನ್ನ ಈ ಒಂದು ಜಿಲ್ಲೆಗಳಿಗೆ ಕೊಡಲಾಗಿದೆ. ಹೌದು ವೀಕ್ಷಕರೇ, ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಗಳಿಗೆ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಮತ್ತು ಉಡುಪಿ ಜಿಲ್ಲೆಗೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ, ಈ ಜಿಲ್ಲೆಗಳಿಗೆ ಭಾರೀ ಮಳೆಯ ಒಂದು ಮುನ್ಸೂಚನೆಯನ್ನ ಸರ್ಕಾರದಿಂದ ಒದಗಿಸಲಾಗಿದೆ. ಈ ಜಿಲ್ಲೆಗಳಿಗೆ ರಣಭೀಕರ ಮಳೆಯಾಗುವಂತಹ ಮುನ್ಸೂಚನೆ ಇವಾಗಲೇ ದೊರೆತಿದ್ದು, ಇಲ್ಲಿ ಇರುವಂತಹ ಎಲ್ಲ ಸಾರ್ವಜನಿಕರು ಇಂದೇ ಎಚ್ಚೆತ್ತುಕೊಳ್ಳಿ. ಹಾಗೂ ಬೆಳಗಾವಿ, ವಿಜಯಪುರ ಮತ್ತು ಕಲಬುರಗಿ ಮತ್ತು ಇನ್ನು ಈ ಜಿಲ್ಲೆಗಳು ಅಂದ್ರೆ ಯಾದಗಿರಿ ಹಾಗೂ ಬಾಗಲಕೋಟೆ ಮತ್ತು ಕೊಪ್ಪಳ ಹಾಗೂ ದಾವಣಗೆರೆ ಹಾಗೂ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಸೇರಿದಂತೆ ಇನ್ನು 13 ಜಿಲ್ಲೆಗಳಿಗೆ ಇಲ್ಲಿ ಅಲರ್ಟ್ ಅನ್ನ ನಿಮಗೆಲ್ಲರಿಗೂ ಕೂಡ ಹವಾಮಾನ ಇಲಾಖೆ ವರದಿ ಮಾಡಲಾಗಿದೆ. ಇಲ್ಲಿ ರೆಡ್ ಅಲರ್ಟ್ ಕೊಡಲಾದಂತಹ ಜಿಲ್ಲೆಗಳು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಭಾರೀ ಮಳೆಯ ಮುನ್ಸೂಚನೆಯನ್ನ ಕೊಡಲಾಗಿದೆ. ಮತ್ತು ಆರೆಂಜ್ ಅಲರ್ಟ್ ಅನ್ನ ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆಗೆ ಮತ್ತು ಕಲಬುರಗಿ ಜಿಲ್ಲೆಗಳಿಗೆ ಕೊಡಲಾಗಿದೆ. ಹಾಗೂ ಯೆಲ್ಲೋ ಅಲರ್ಟ್ ಇಲ್ಲಿ ಯಾದಗಿರಿ ಜಿಲ್ಲೆಗೆ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಮತ್ತು ಕೊಪ್ಪಳ ಜಿಲ್ಲೆಗೆ ಹಾಗೂ ದಾವಣಗೆರೆ ಜಿಲ್ಲೆಗೆ ಹಾಗೂ ಬೆಂಗಳೂರು ಸೇರಿದಂತೆ ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಕೊಡಲಾಗಿದೆ. ಮಳೆಯ ಕಾರಣ ಈ ಬಂಗಾಳ ಕೊಲ್ಲಿಯಲ್ಲಿ ಹೆಚ್ಚಾಗಿ ಉಂಟಾಗಿದೆ. ಇಲ್ಲಿ ರೈತರಿಗೆ ಅನೇಕ ರೀತಿಯಾಗಿ ಪರಿಣಾಮ ಆಗಲಿದೆ. ಕೃಷಿ ಕ್ಷೇತ್ರದಲ್ಲಿ ಈಗಾಗಲೇ ಬೆಳೆದಿರುವ ತೊಗರಿ ಬೇಳೆ, ಮೆಕ್ಕೆಜೋಳ ಮತ್ತು ಇನ್ನೂ ಅನೇಕ ಒಂದು ಬೆಳೆಗಳ ಮೇಲೆ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಹೊಲಗಳಲ್ಲಿ ನೀರು ನಿಂತರೆ ಪೈಪ್ ಮೂಲಕ ಹೊರಹಾಕಿ. ಇನ್ನು ಬಿತ್ತನೆ ಮಾಡದವರು ಮಳೆ ನಿಂತ ನಂತರ ಮಾತ್ರ ಬಿತ್ತನೆ ಮಾಡಿ ಅಂತ ಹವಾಮಾನ ಇಲಾಖೆ ವರದಿ ಮಾಡಿದೆ. ಮತ್ತು ಗೊಬ್ಬರ ಅಥವಾ ಔಷಧಿ ಸಿಂಪಡಿಸುವವರು ತಾತ್ಕಾಲವಾಗಿ ನಿಲ್ಲಿಸಿ, ಏಕೆಂದರೆ ನೀವು ಹಾಕಿದರೂ ಕೂಡ ನಿಮಗೆ ಪರಿಣಾಮ ಬೀಳದು ಅಂತ ಸರ್ಕಾರ ತಿಳಿಸಿದೆ. ಹಾಗೂ ವಿದ್ಯಾರ್ಥಿಗಳಿಗೆ ನಿರಂತರ ಮಳೆಯಿಂದ ಕೆಲವು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳನ್ನು ಘೋಷಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳು ಅನಗತ್ಯವಾಗಿ ಹೊರಗೆ ಹೋಗದಿರಿ. ಪಾಠಗಳನ್ನ ಅಥವಾ ಕಲಿಕೆಯನ್ನ ಮನೆಯಲ್ಲಿಯೇ ಪುನರಾವರ್ತನೆ ಮಾಡಿ. ವಿದ್ಯುತ್ ವ್ಯತ್ಯಯ ಉಂಟಾಗಬಹುದು. ಮೊಬೈಲ್ ಅಥವಾ ಲ್ಯಾಪ್ಟಾಪ್ಗಳನ್ನ ಮುಂಚಿತವಾಗಿ ಚಾರ್ಜ್ ಮಾಡಿಟ್ಟುಕೊಳ್ಳಿ ಮತ್ತು ಬಸ್ಸಿನಲ್ಲಿ ಅಥವಾ ಬೈಕ್ನಲ್ಲಿ ಅಥವಾ ನಿಮ್ಮ ಒಂದು ವಾಹನದಲ್ಲಿ ಪ್ರಯಾಣ ಮಾಡುವಂತಹ ಸಾರ್ವಜನಿಕರಿಗೆ, ಇಲ್ಲಿ ಓಡಾಡುವವರಿಗೆ ಹವಾಮಾನ ಇಲಾಖೆ ನೀಡಿರುವ ಸಲಹೆಗಳು ಏನಂದ್ರೆ, ಇಲ್ಲಿ ಅನಗತ್ಯ ಪ್ರಯಾಣವನ್ನ ತಪ್ಪಿಸಿ. ಹಾಗೂ ಮಳೆಗಾಲದಲ್ಲಿ ನೇರ ನೀರು ತುಂಬಿರುವ ರಸ್ತೆಗಳಲ್ಲಿ ವಾಹನ ಸವಾರರಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಮತ್ತು ಮಳೆಯ ಒಂದು ಸಮಯದಲ್ಲಿ ಮೋಟಾರ್ ಸೈಕಲ್ ಅಥವಾ ಸ್ಕೂಟರ್ ಬದಲು ಬಸ್ ಮತ್ತು ಸುರಕ್ಷಿತ ಸಾರಿಗೆ ಬಳಸುವುದು ತುಂಬಾ ಅನಿವಾರ್ಯ. ಮತ್ತು ಮರಗಳು ಇಲ್ಲಿ ಕೆಳಗೆ ಈ ನಿಮ್ಮ ವಾಹನಗಳನ್ನ ಪಾರ್ಕ್ ಮಾಡಬೇಡಿ ಮತ್ತು ಬಲವಾದ ಗಾಳಿಯಿಂದ ಮರಗಳು ಬಿದ್ದು ಅಪಾಯವಾಗಬಹುದು. ವಿದ್ಯುತ್ ಕಂಬಗಳು ಇಲ್ಲಿ ಹತ್ತಿರ ಹೋಗದಿರಿ. ಮಳೆಗಾಲದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾದರೂ ತುರ್ತು ಪರಿಸ್ಥಿತಿಯಲ್ಲಿ ಸಿಲುಕಿದರೆ ಸ್ಥಳೀಯ ಆಡಳಿತ ಅಥವಾ ಪೊಲೀಸ್ ಇಲಾಖೆ ಅಥವಾ ಹವಾಮಾನ ನಿಯಂತ್ರಣ ಕೇಂದ್ರದ ಸಹಾಯವನ್ನ ಪಡೆಯಿರಿ. ಈ ಮಳೆ ಇನ್ನು ಸುಮಾರು 5ರಿಂದ 6 ದಿನಗಳವರೆಗೆ ವರುಣನ ಆರ್ಭಟ ಇಲ್ಲಿ ಭಯಂಕರವಾಗಿದೆ. ಹಾಗಾಗಿ ಸ್ನೇಹಿತರೆ, ಮುಂದಿನ ಈ 5ರಿಂದ 6 ದಿನಗಳವರೆಗೆ ಮಳೆಯ ದಿನಗಳು ಎಂದು ಪರಿಗಣಿಸಲಾಗಿದೆ. ಎಲ್ಲರೂ ಎಚ್ಚರಿಕೆಯಿಂದ ಇರಿ ಮತ್ತು ರೈತರು ಬೆಳೆಯನ್ನ ಉಳಿಸಿಕೊಳ್ಳಿ, ವಿದ್ಯಾರ್ಥಿಗಳು ಸುರಕ್ಷಿತವಾಗಿರಿ, ಸಾರ್ವಜನಿಕರು ಹಾಗೂ ಓಡಾಡುವವರು ಜಾಗ್ರತೆಯನ್ನ ವಹಿಸಿ. ಈ ಮಾಹಿತಿಯನ್ನ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವರನ್ನು ಕೂಡ ಜಾಗೃತರಾಗಿರಿಸಿ. ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ.